ಸರ್, ನಿಮ್ಮದು ಸಪ್ತ ಸಪ್ತಗಿರಿ ಟ್ರೇಡ್ಸ್ ಅಂತ ಅಂಗಡಿ ಇದೆಯಲ್ಲ ನಂಗ್ಲಿಯಲ್ಲಿ.
ಇದೆಪ್ಪ. ಹ್ಞೂ
ಸೊ ಈಗ ರೈತ ಸಂಘದವರು ಆ, ನಕಲಿ ಬಿ ಬಿತ್ತನೆ ಬೀಜ, ಕೀಟನಾಶಕ ಅಂತ ಧರಣಿಗಳು ಮಾಡ್ತಾವ್ರೆ.
ಹ್ಞೂ
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಯಾರಾದರೂ ಬರಲಿಯಪ್ಪ, ನಮ್ಮ ತೋಟದಲ್ಲಿ ನೋಡಿದ್ರೆ ಯಾವುದೇ ಥರ ವೈರಸ್ ಇಲ್ಲ, ನಾವು ಮಾರೋದು ಇಲ್ಲ, ಯಾಕೋ ಗೊತ್ತಿಲ್ಲ, ಎಲ್ಲಿ ಬರ್ತಾ ಇದೆ ಹೆಂಗೆ ಬರ್ತಾ ಇದೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಬಟ್ ನಮ್ಮ ರೈತರಿಗೆ ನಮ್ಮ ನಮ್ಮದಕ್ಕೆ ನಮ್ಗೆ ಚೆನ್ನಾಗಿದೆ. ನಮ್ಮ ನಂಗ್ಲಿ ಏರಿಯಾದಲ್ಲಿ ಯಾವುದು ಕಂಪ್ಲೇಂಟ್ ಬಂದಿಲ್ಲ, ಅದೇ ನಮ್ಮ ಸಂತೋಷ.
ಹ್ಞೂ ಹ್ಞೂ ಎಲ್ಲ ಕಂಪ್ನಿ ಮಾಲಿಕ್ಯೂಲ್ಸ ಸೇಲ್ ಮಾಡ್ತಾಯಿದ್ದೀರಾ?
ಎಲ್ಲ ನಾವೆಲ್ಲ ಜನ್ರಿಕ್ಸ್ ಆದ್ರೂ ನಾವು ಜನ್ರಿಕ್ಸ್ ಆದ್ರೂ ನಾವು ಕಂಪ್ನಿದೇ ಮಾಡ್ತೀವಿ. ವಿತೌಟ್ ಬಿಲ್ ಯಾವುದು ಮಾರಲ್ಲ, ನಾವು ಬಯೋಗಲ್ದು ಟಚ್ಚು ಮಾಡಲ್ಲ, ಅವಶ್ಯಕತೆನೂ ಇಲ್ಲ ನಮಗೆ.
ಹ್ಞೂ ಹ್ಞೂ ವಿತೌಟ್ ಬಿಲ್ ಯಾವುದು ಮಾಡಲ್ಲ. ಹ್ಞೂ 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 ಹ್ಞೂ
ನಮ್ಗೆ ನಮ್ಮ ಕ್ರಾಪು ರೈತರ ಕ್ರಾಪು ಒಂದೇ ಥರ ನೋಡ್ತೀವಿ ನಾವು.
ಓಕೆ
ಸಾಕು ಬಿಡು.
ಸರ್, ನಮಸ್ತೆ ಸರ್.
ನಮಸ್ತೆಪ್ಪ, ನಮ್ಮ ಹೆಸರು ಶ್ರೀನಿವಾಸ್ ರೆಡ್ಡಿ ಅಂತ.
ನಿಮ್ಮ ಹೆಸರು? ಯಾವೂರು ಬರುತ್ತೆ?
ಇದು ಉಗನಿ, ಕೆ ಉಗನಿ, ತಾಲೂಕು ಮುಳಬಾಗಿಲು ತಾಲೂಕು, ಜಿಲ್ಲೆ ಕೋಲಾರ ಜಿಲ್ಲೆ.
ತಾಲೂಕು? ಜಿಲ್ಲೆ? ಸರ್, ಏನೇನು ಬೆಳೆ ಮಾಡ್ತೀರಾ?
ನಾವು ಟೊಮೊಟೊ ಮತ್ತು ಬೀನ್ಸ್ ನಾಟಿ ಮಾಡ್ತೀವಿ.
ಹ್ಞೂ ಹ್ಞೂ
ಇದಾದಮೇಲೆ ಬೀನ್ಸ್ ಹಾಕ್ತೀವಿ,
ಹ್ಞೂ ಹ್ಞೂ ಆಲೂಗಡ್ಡೆ, ಚೆಂಡು ಹೂವು?
ಚೆಂಡು ಹೂವು ಹಾಕ್ತೀವಿ,
ಎಲ್ಲ ಥರ ಬೆಳೆಗಳು ಮಾಡ್ತೀರಾ?
ಮಾಡ್ತೀವಿ.
ಸೀಸನ್ ತಗ್ಗಟ್ಟಾಗೆ.
ಹ್ಞೂ
ಓಕೆ ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹ್ಞೂ
ಅಂದರೆ ಅಂದರೆ ಸೀಸನ್ ಅನ್ ಸೀ
ಮಾಡ್ಬೋದಪ್ಪ. ಸೀಸನ್ನು ಸೀಸನ್ನು ನಮ್ಮ ಸೀಸನಲ್ಲಿ ನಾವು ಟೊಮೊಟೊ ಮಾಡಬೇಕು.
ಹ್ಞೂ ಹ್ಞೂ ನಿಮ್ಮ ಪ್ರಕಾರ ಸೀಸನ್ ಒಂದು ಸೀಸನ್ ಅಂದರೆ ವರ್ಷದಲ್ಲಿ ಯಾವ ತಿಂಗಳು ಸರ್?
March April.
Okay, ಇದು ಯಾವ ತಳಿ ಸರ್ ಟೊಮೆಟೊ?
ಮುಕುಂದ್.
ಮುಕುಂದ. ಯಾವ ಕಂಪ್ನಿ ಸರ್ ಬೀಜ?
ಇದು ಕ್ಲಾಸ್ ಮುಕು class company, H M class ಅಂತ.
ಎಚ್ ಎಮ್ ಕ್ಲಾಸ್ದು.
ಹೊಸ ವೆರೈಟಿ, ಹೊಸ ಸೆಲೆಕ್ಷನ್ನು, ಹೊಸ ಹೈಬ್ರಿಡ್ಡು, ಚೆನ್ನಾಗಿದೆ.
ಹ್ಞೂ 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 ಸೊ ಈ ಈ ಸೀಸನಲ್ಲಿ ಈ ವರ್ಷದಲ್ಲಿ ಇದೇ ವೆರೈಟಿನ ಯಾಕೆ ಮಾಡಬೇಕು? ಬೇರೆ ತಳಿಗಳು ಮಾಡ್ಬೋದಲ್ಲ? ಅಂದರೆ ಮುಂಚೆ ಎಲ್ಲ ನೋಡಿ ಮಾ ಚೆನ್ನಾಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಅಥವಾ ಬೇರೆ ಯಾರಾದರೂ ಕಂಪ್ನಿಯವರು ರೆಫರ್ ಮಾಡಿದ್ರಾ?
ಅದೆಲ್ಲ ಐದು ವರ್ಷ ಮುಂಚೆ ನಾವು ಸಾಹು ಹಾಕಿದ್ವಿ, ಮತ್ತು ಸಾಹು ಆದಮೇಲೆ ಬಾಹು ಹಾಕಿದ್ವಿ, ಬಾಹು ಆದಮೇಲೆ ಇವಾಗ ಮುಕುಂದ್ ಹಾಕಿದ್ವಿ.
ಹ್ಞೂ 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 ಮುಕುಂದ.
ಹೊಸ ಹೊಸ ವೆರೈಟಿ ಹಾಕಿದ್ರೆ ನಮ್ಗೆ ಹೊಸ ಹೊಸ ಚೆನ್ನಾಗಿ ಈಲ್ಡ್ ಬರ್ತಾ ಇದೆ. ಇದು ವೈರಸ್ ಎಲ್ಲ ಕಡಿಮೆ ಇದೆ.
ಓಕೆ ಸರ್, ನಾಟಿ ಮಾಡಿ ಎಷ್ಟು ದಿನ ಆಗಿದೆ?
ನಾಟಿ ಮಾಡಿ ಫಿಫ್ಟಿ ಡೇಸ್ ಆಗಿದೆ.
ಐವತ್ತು ದಿನ ಆಗಿದೆ. ಹೆಂಗೆ ಅನಿಸ್ತಿದೆ ನಿಮಗೆ ಈ ತಳಿಗೂ ಮತ್ತು ಬೇರೆ ತಳಿಗೂ ಏನು ನಿಮ್ಮ ಪ್ರಕಾರ ಡಿಫ್ರೆನ್ಸ್ ಏನು ಅಂತ?
ಇದಕ್ಕೆ ವೈರಸ್ ಕಡಿಮೆ ಇದೆ, ಗ್ರೋತ್ ಎಲ್ಲ ಚೆನ್ನಾಗಿದೆ, ಸ್ಪ್ರೇಸ್ ಎಲ್ಲ ಕಡಿಮೆ ಕೇಳಿದೆ.
ಹ್ಞೂ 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 ಹ್ಞೂ
ಎಲ್ಲ ಇವಾಗೆಲ್ಲ ಕಳಪೆ ಬಿತ್ತನೆ ಬೀಜ, ಕಳಪೆ ಕೀಟನಾಶಕ ಅಂತ ಇದ್ದಾರೆ, ಅವೆಲ್ಲ ತಪ್ಪು.
ಹ್ಞೂ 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 ಹ್ಞೂ
ಒಳ್ಳೆ ಸೆಲೆಕ್ಷನ್ ಆಫ್ ವೆರೈಟಿ.
ಹ್ಞೂ
ಮತ್ತು ಮಾಮೂಲಿ ನಾವೇನು ಸ್ಪೆಷಾಲಿಟಿ ಮೊದಲೇ ಹೊಡೆದಿಲ್ಲ, ಎಲ್ಲ ಜನ್ರಿಕ್ಸೇ ಹೊಡೆದಿರೋದು.
ಹ್ಞೂ ಹ್ಞೂ
ಅದು ಸೈಂಟಿಫಿಕ್ ಆಗಿ ನಾವು ವೈಟ್ ಫ್ಲೈ ಕಂಟ್ರೋಲ್ ಮಾಡೋಕೆ ಒಂದೆರಡು ಸ್ಪ್ರೇ ಮಾಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ
ಏನು ಎಕ್ಸ್ಟ್ರಾಡಿನರಿ ಏನು ಕೇಳಿಲ್ಲ. ಇದು ಚೆನ್ನಾಗಿದೆ ಅಪ್ಪ,
ಓಕೆ, ಕ್ರಾಪು ಚೆನ್ನಾಗಿ ಬಂದಿದೆ ನಿಮ್ಮ ಪ್ರಕಾರ?
ಚೆನ್ನಾಗಿದೆ ಚೆನ್ನಾಗಿದೆ.
ಸೊ ಬೇರೆ ವೆರೈಟೀಸ್ಗಿಂತ ನಿಮ್ಮ ಅನುಭವ ಪ್ರಕಾರ ಇದು ಚೆನ್ನಾಗಿದೆ,
ಚೆನ್ನಾಗಿದೆ, ಗ್ರೋತ್ ಚೆನ್ನಾಗಿದೆ, ವೈರಸ್ ಕಡಿಮೆ ಇದೆ,
ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಚೆನ್ನಾಗಿ ಬಂದಿದೆ, ವೈರಸ್ ಕಡಿಮೆ ಇದೆ, ಮತ್ತು ಔಷಧಿ ಎಲ್ಲ ಕಡಿಮೆ ಬೇರೆ ತಳಿ.
ಕಡಿಮೆ ಔಷಧಿ ಎಲ್ಲ ಜನ್ರಿಕ್ಸಲ್ಲೇ ಬೆಳೆ ಬೆಳೆದಿದ್ದೀವಿ.
ಹ್ಞೂ ಹ್ಞೂ
ಸ್ಪೆಷಾಲಿಟಿ ಏನು ಬೆನಿವೆ ಅದು ಇದು ಏನು ಮಾಡಿಲ್ಲ,
ಹ್ಞೂ ಹ್ಞೂ ಎಲ್ಲ ಜನ್ರಿಕ್.
ಜನ್ರಿಕ್ ಅಷ್ಟೇ. ಎರಡು ಸ್ಪ್ರೇ ಮಾಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡ್ತೀವಿ, ಹೊಸ ವೆರೈಟಿ ಹಾಕಿದ್ದೀವಿ, ತಿಪ್ಪೆ ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿದ್ದೀವಿ.
ಹ್ಞೂ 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 ಓಕೆ ಸರ್, ಇದು ಮಾವಿನ ಮಾವಿನಕಾಯಿ ಜೊತೆ ಅಥವಾ ಅಥವಾ ಜೊತೆಯಲ್ಲಿ ಹಾಕಿದ್ರಲ್ಲ ಇಂಟರ್ ಕ್ರಾಪಾಗಿ, ಏನಾದ್ರು ವೈರಸ್ ಏನಾದರೂ ತ್ರಿಪ್ಸು ಮೈಟ್ಸು ಆ ಥರ ಸ್ಪ್ರೆಡ್?
ಇಂಟರ್ ಕ್ರಾಪ್ ಏನಿಲ್ಲಪ್ಪ, ಏನಿಲ್ಲ. ಅದಕ್ಕೂ ಹೊಡೆಯೋ ಸ್ಪ್ರೇ ಅದಕ್ಕೆ ಹೊಡಿತೀವಿ, ಇದಕ್ಕೆ ಹೊಡೆಯೋ ಸ್ಪ್ರೇ ಇದಕ್ಕೆ ಹೊಡಿತೀವಿ. ಏನು ಎಲ್ಲಿ ಒಂದು ವೈರಸ್ ಗಿಡ, ಎರಡು ಎಕರೆದಲ್ಲಿ ಒಂದೇ ಒಂದು ವೈರಸ್ ಗಿಡ ಇಲ್ಲ, ಹಂಗೆ ಮೇಂಟೈನ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾದ್ರೂ ನೋಡು, ಒಂದು ವೈರಸ್ ಗಿಡ ಇಲ್ಲ.
ಓಕೆ, ಟೋಟಲ್ ಎಷ್ಟು ಎಕರೆ ಮಾಡಿದೆ ಸರ್ ಮುಕುಂದ ವೆರೈಟಿ?
ಮುಕುಂದ ಎರಡು ಎಕರೆ.
ಎರಡು ಎಕರೆ. ಸೊ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ರಾ ನಿಮ್ಮ ಭೂಮಿಗೆ, ಟೊಮೆಟೊ ಬೆಳೆಗೆ?
ಹತ್ತು ಇಪ್ಪತ್ತಾರು ಎಫ್ ಐ ಎಮ್ ಒಂದು ಟೆನ್ ಲೋಡ್ ಹಾಕಿದ್ದೀವಿ, ಮತ್ತು ಹತ್ತು ಇಪ್ಪತ್ತಾರು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ದೀವಿ,
ಓಕೆ. ಹ್ಞೂ ಹ್ಞೂ ಓಕೆ. ಬೇವಿನ ಹಿಂಡಿ, ಹೊಂಗೆ ಹಿಂಡಿ?
ಅವೇನು ಕೊಟ್ಟಿಲ್ಲ.
ಓಕೆ. ಎಷ್ಟು ಮೂಟೆ ಹಾಕ್ತೀರಾ sir complex D A P ಹತ್ತು ಇಪ್ಪತ್ತಾರು?
ಅದು ನಮ್ಮ ಯೂನಿವರ್ಸಿಟಿ ರೆಕಮೆಂಡೇಶನ್ ಪ್ರಕಾರ ಇದೆ ಅಲ್ಲಪ್ಪ, ಹಂಡ್ರೆಡ್ ಫಿಫ್ಟಿ ಫಿಫ್ಟಿ ಹಂಗೆ.
ಹ್ಞೂ ಹ್ಞೂ ಓಕೆ ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಸ್ಟೇಜ್ ವೈ ಯಾವ ಯಾವ ಥರ ಗೊಬ್ಬರ ಕೊಡ್ತೀರಾ?
ಆ್ಯಕ್ಚುಲಿ ಇದಕ್ಕೇನು ಡ್ರಿಪ್ ಗೊಬ್ಬರನೇ ಕೊಟ್ಟಿಲ್ಲ,
ಇದುವರೆಗೂ ನಾಟಿ ಮಾಡುವ ಐವತ್ತು ದಿನ ಆಗಿದೆ, ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ.
ಡ್ರಿಪ್ ಗೊಬ್ಬರನೇ ಕೇಳಿಲ್ಲ, ಇದೇನು ಅವಶ್ಯಕತೆ ಇಲ್ಲ, ಏನು ಕೇಳಿಲ್ಲ.
ಹ್ಞೂ ಹ್ಞೂ
ಬೇಕಾದರೆ ಬಿಡ್ಕೊಂಡು ಬಿಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರೋದು, ನಾವು ಹಿಂಗೆ ಸಾಕು ಅಂತ ಹೇಳಿ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಅಂದರೆ ಮೂಳು ಗೊಬ್ಬರಗೆ ಜಾಸ್ತಿ ಕೊಟ್ಟಿದ್ದೀರಾ?
ಹ್ಞೂ ಹತ್ತು ಇಪ್ಪತ್ತಾರು ಹಾಕಿದ್ದೀವಿ, ಅದೇ ಚೆನ್ನಾಗಿ ಬರ್ತಾಯಿದೆ. ಇನ್ನು ಬಿಡಬೇಕಾಗತ್ತೆ, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಬಿಡಬೇಕಾಗುತ್ತೆ.
Thirteen zero forty five. ಹಾಂ.
ಲಾಸ್ಟ್ ಇಯರೆಲ್ಲ ಸ್ಪೆಷಾಲಿಟಿ ಬಿಟ್ಟಿದ್ದೀವಿ, ಯಾವ ಹೊಸ ಹೊಸ ವೆರೈಟಿ ಅಂತ ಎಂಟು ಸಾವಿರ ಹತ್ತು ಸಾವಿರ ಬ್ಯಾಗ್ಗಳು, ಅವಾಗೆಲ್ಲ ವೈರಸ್ ಬಂದ್ಬಿಡ್ತು.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಾವು ಮೂಲ ಗೊಬ್ಬರ ಚೆನ್ನಾಗಿ ಹಾಕಿ ಡ್ರಿಪ್ ಗೊಬ್ಬರ ಕಡಿಮೆ ಮಾಡಿದ್ದಕ್ಕೆ ನಮಗೆ ತುಂಬ ತೃಪ್ತಿಕರವಾಗಿದೆ ಫೀಲ್ಡ್, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಸೊ ಬೇರೆ ರೈತರು ಇದನ್ನು ಧೈರ್ಯವಾಗಿ ಮಾಡ್ಬೋದು.
ಮಾಡ್ಬೋದು
ಓಕೆ ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಟೊಮೆಟೊ?
ಅಷ್ಟೇ, ಸೆವೆಂಟಿ ಸೆವೆಂಟಿ ಡೇಸ್ ಬಂದ್ಬಿಡುತ್ತೆ.
Seventy days. So ಇದುವರೆಗೆ ನೀವು ಯಾವುದೋ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ.
ಇಲ್ಲ ಇಲ್ಲ,
ಹೆಚ್ಚಿನ ಇಳುವರಿ ಪಡೆಯಲು ಯಾವ ಥರ ಗೊಬ್ಬರ ಕೊಡ್ತೀರಾ? ಏನಾದರೂ ಸಜೆಷನ್?
ಹೆಚ್ಚಿನ ಇಳುವರಿ ಬೇಕಂದರೆ ನಾವು ಡ್ರಿಪ್ ಗೊಬ್ಬರ ಕೊಡಬೇಕಾಗತ್ತೆ, ಪೊಟ್ಯಾಶ್ ಬಿಡಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬಿಡಬೇಕು ಕ್ವಾಲಿಟಿಗೆ,
ಪೊಟ್ಯಾಷಿಯಮ್ ಇರ್ತಕ್ಕಂಥ ಏನಾದ್ರು ಗೊಬ್ಬರ? ಹಾಂ ಹ್ಞೂ ಹ್ಞೂ
ಮತ್ತು ಸ್ಪ್ರೇಗೆ ಏನಾದರೂ ಈ ಸಭೆಯನ್ನು ಇಂಥವು ಸ್ಪ್ರೇ ಮಾಡಬೇಕಾಗುತ್ತೆ.
ಸರ್, ಕೆಲವು ರೈತರು ಜಾಂಡೀಸ್ ಬರ್ತಿದೆ ಅಂತ ಹೇಳ್ತಾರೆ, ಕ್ವಾಲಿಟಿ ಇರಲ್ಲ ಅಂತ ಹೇಳಿದ್ರೆ, ಅಂಥ ರೈತರಿಗೆ ಏನಾದ್ರು?
ಅದು ಭೂಮಿ ಪ್ರಾಬ್ಲಮ್ ಅಪ್ಪ, ಬೆಳೆದಿರೋದೇ ಬೆಳೀತಾ ಇದ್ರೆ ಜಾಂಡೀಸ್ ಬಂದೇ ಬರುತ್ತೆ. Micro nutrients, micro organisms, Trichoderma Pseudomonas ಎಲ್ಲ ಕಡಿಮೆ ಆಗಿರ್ತದೆ.
ಹ್ಞೂ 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 ಹ್ಞೂ
ಟ್ರೈಕೋಡರ್ಮ ಸೂಡೋಮನಸ್ ಯಾಕೆ ಹೇಳಿದ್ದೇನೆಂದರೆ ಎಲ್ಲ ವಿಲ್ಟ್ಗಳು ಬರ್ತಾ ಇದೆ ಇದಾಗ, ಯಾಕಂದರೆ ನಮ್ಮ ಭೂಮಿಯಲ್ಲೆಲ್ಲ ಡಿಪ್ಲೀಷನ್ ಆಗಿದೆ, ಎಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಸತ್ತೋಗ್ಬಿಟ್ಟಿದೆ, ಹಾಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗಿದೆ.
ಹ್ಞೂ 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 ಹ್ಞೂ
ಹಾಕಿರೋ ಭೂಮಿಗೆ ಹಾಕ್ತಾ ಇದ್ರೆ ಜಾಂಡೀಸ್ ಬಂದೇ ಬರುತ್ತೆ.
ಕ್ರಾಪ್ ರೊಟೇಷನ್ ಮಾಡಬೇಕು.
ಕ್ರಾಪ್ ರೊಟೇಷನ್ನು ಮತ್ತು ನಾವು ತುಂಬಬೇಕಲ್ಲ, ನಾವು ಹೊಟ್ಟೆ ಖಾಲಿ ಆದಷ್ಟು ತಿಂತಾ ಇರಬೇಕು.
ಹ್ಞೂ ಹ್ಞೂ
ಹಾಗೆ ಭೂಮಿಯಲ್ಲಿ ಖಾಲಿ ಆಗಿರೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮೈಕ್ರೋ ಆರ್ಗ್ಯಾನಿಸಮ್ಸು ಕೊಡಬೇಕು.
ಸೊ ಟೊಮೊಟೊ ಇದರಲ್ಲಿ ಬೇರೆ ಬೇರೆ ಯಾವ ತಳಿಗಳು ಮಾಡಿದ್ರಿ ಸರ್ ಮುಂಚೆ?
ಸಾಹೋ, ಬಾಹು ಏಯ್ಟ್ ಹಂಡ್ರೆಡ್ ಅಂತ ಮಾಡಿದ್ದೀವಿ, double four eight, double four zero, Shivam ಎಲ್ಲ ಮಾಡಿದ್ದೀವಪ್ಪ ನಾವು.
ಓಕೆ ಓಕೆ ಹ್ಞೂ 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 ಹ್ಞೂ
ಅವಿನಾಶ್ ಕಡೆಯಿಂದ ತರ್ಟಿ ಇಯರ್ಸಿಂದ ಮಾಡ್ತಾನೆ ಬರ್ತಾಯಿದ್ವಿ.
ಸುಮಾರು ಒಂದು ಇಪ್ ಮೂವತ್ತು ವರ್ಷಗಳಿಂದ ಮಾಡ್ತಾಯಿದ್ದೀರಾ?
ಮೂವತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ನೀರಾವರಿ ಯಾವ ಥರ ಸರ್?
ನೀರು ಬೋರ್ವೆಲ್ಲೇ, ಬಾವಿ ಇತ್ತು, ಬಾವಿ ಇದ್ದಾಗ ತುಂಬ ಚೆನ್ನಾಗಿ ಬರ್ತಾಯಿತ್ತು ಬೆಳೆಗಳು.
ಹ್ಞೂ ಹ್ಞೂ
ಬೋರ್ವೆಲ್ ಹಾಕಿದ್ವಿ, ಸ್ವಲ್ಪ ಕಡಿಮೆ ಆಯಿತು.
ಓಕೆ.
ಇವಾಗ ಇವಾಗ ಏನೋ ಅವರೇಜಾಗಿ ಮಾಡ್ತೇವೆ. ಮೈಂಟೆನೆನ್ಸ್ ಜಾಸ್ತಿ ಆಗ್ತಾಯಿದೆ. ಅವಾಗೆಲ್ಲ ನೀರು ಕಟ್ಟೋದಿತ್ತು, cost of production, cost of cultivation ಕಡಿಮೆ ಇತ್ತು.
ಹ್ಞೂ ಹ್ಞೂ
ಇವಾಗ ಕಾಸ್ಟ್ ಆಫ್ ಕಲ್ಟಿವೇಷನ್ ಜಾಸ್ತಿ ಆಗ್ತಾಯಿದೆ.
ಹ್ಞೂ ಹ್ಞೂ
ರಿಟರ್ನ್ಸು ಅಷ್ಟೇ ಅಷ್ಟೇ. ಕಾಸ್ಟ್ ಆಫ್ ಕಲ್ಟಿವೇಷನ್ ಲೆಸ್ ಮಾಡಿದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾಯಿದೆ, ಇನ್ಕಮ್ ರಿಟರ್ನ್ಸ್ ಕಡಿಮೆ ಆಗ್ತಾಯಿದೆ, ರೈತರಿಗೆ ಸ್ವಲ್ಪ ಹೊರೆ ಆಗ್ತಾಯಿದೆ. ಎಲ್ಲ ಇಂಡಸ್ಟ್ರಿ ಒಂಥರ ಇದು ಇಂಡಸ್ಟ್ರಿ ಥರ ಆಗಿಬಿಟ್ಟಿದೆ.
ಹ್ಞೂ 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 tomato
More investment, more yield, less income ಅಂತ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ ಸರ್, ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಟೊಮೆಟೊ ಬೆಳೆ?
ಅಪ್ಪ ಇವಾಗ ಯಾರು ರೈತರು ಮನೆಯಲ್ಲಿ ಕೆಲಸ ಮಾಡೋರು ಇರಲ್ಲ, ಎಲ್ಲ ಲೇಬರ್ಸ ಇಟ್ಟರೆ ಒಂದು ಎಕರೆಗೆ ಎರಡು ಲಕ್ಷ ಖರ್ಚು ಬರುತ್ತೆ.
ಹ್ಞೂ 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 ಮಿನಿಮಮ್ ಎರಡು ಲಕ್ಷ ಬೇಕೇ ಬೇಕು.
ಹ್ಞೂ ಬೇಕು.
ಓಕೆ. ಎಷ್ಟು ಇಳುವರಿ ತೆಗಿಬೋದು ಸರ್ ಏನಾದ್ರು? ಎಷ್ಟು ಟನ್ಸು ಅಥವಾ ಪರ್ ಇನ್ ಎಷ್ಟು ಬಾಕ್ಸು ಅಂತ?
ಫಿಫ್ಟಿ ಟನ್ಸ್ ತೆಗಿಬೋದು ಪರ್ ಎಕರ್. ಬಾಕ್ಸು ಎರಡು ಸಾವಿರ ಬಾಕ್ಸ್ ಆಗುತ್ತೆ.
ಎರಡು ಸಾವಿರ ಬಾಕ್ಸು. ಸರ್, ನಿಮ್ಮ ಬೆಳೆಯಲ್ಲಿ ನೀಲಗಿರಿ ಕಡ್ಡಿ ಬಳಸಿದ್ರ?
ಹ್ಞೂ
ನಿಮ್ಮ ಅನುಭವ ಪ್ರಕಾರ ನೀಲಗಡ್ಡಿ ನೀಲಗಿರಿ ಕಡ್ಡಿ ಬೆಸ್ಟಾ, ಬಿದಿರು ಕಡ್ಡಿ ಬೆಸ್ಟಾ ಸರ್?
ನಾವು ಬಿದಿರು ಕಡ್ಡಿ ಯೂಸ್ ಮಾಡಿಲ್ಲ, ನೆಕ್ಸ್ಟ್ ಹೋಗಬೇಕು.
ಹ್ಞೂ
ಇವಾಗ ತನಕ ನೀಲಗಿರಿಯಲ್ಲೇ ಇದ್ದೀವಿ.
ಹ್ಞೂ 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 ಸೊ ಎಷ್ಟು ಕ್ರಾಪ್ ಮಾಡ್ಬೋದು ಒಂದು ಇದರಲ್ಲಿ ಒಂದು ಸಲ ತಂದರೆ?
ಎಷ್ಟು ಮೂರು ವರ್ಷ ಮಾಡ್ಬೋದು.
ಮೂರು ವರ್ಷ. ಸರ್, ಮತ್ತು ನಿಮ್ಮ ಅನುಭವ ಒಂದು ಮೂವತ್ತು ವರ್ಷದಲ್ಲಿ ಮಾಡ್ತಾಯಿದ್ರಲ್ಲ, ಟೊಮಾಟೊ ಬೆಳೆ ಬರ್ತಕ್ಕಂಥ ರೋಗಗಳು, ಕೀಟಗಳು, ವೈರಸ್ಸು, ಊಜಿ, ಹುಳ, ಅಂಗಮಾರಿ ಈ ಥರ ಬಗ್ಗೆ ನೀವು ಮಾತಾಡ್ತೀರಾ?
ಅಪ್ಪ ಸಮ್ಮರಲ್ಲಿ ಮೇಜರು ಸಕ್ಕಿಂಗ್ ಪೆಸ್ಟು, ಸಕ್ಕಿಂಗ್ ಪೆಸ್ಟಿಂದ white fly, thrips, aphids, jassids, leaf miner, Spodoptera, Lepidoptera, Tuta ಇವೇ ಬಾಧೆ ಇರ್ತದೆ.
ಹ್ಞೂ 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 ಹ್ಞೂ
ಇನ್ನು ರೈನಿ ಸೀಸನ್ನಲ್ಲಾದರೆ ಸ್ವಲ್ಪ late blight, early blight, septoria, anthracnose rainy ಸೀಸನ್ನಲ್ಲಿ.
ಹ್ಞೂ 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 ಹ್ಞೂ
ಇನ್ನು ವಿಂಟರಲ್ಲೇನು ಜಾಸ್ತಿ ಬರೋಲ್ಲ, ಅದರಲ್ಲಿ ಸ್ವಲ್ಪ ಟೂಟಾ ಅಬ್ಸಲ್ಯೂಟ ಜಾಸ್ತಿ ಇರ್ತದೆ ಊಜಿ.
ಹ್ಞೂ ಹ್ಞೂ
ಈ ಸಮ್ಮರಲ್ಲೇ ಮೇಜರು ಸಕ್ಕಿಂಗ್ ಪೆಸ್ಟು, ವೈರಸ್ಸು. ಇನ್ನು ಮಳೆ ಬಿದ್ದರೆ ಮತ್ತೆ ರೋಗಗಳು ಸ್ಟಾರ್ಟ್ ಆಗುತ್ತೆ ಮಳೆಗಾಲ ಬಂದರೆ.
ಔಷಧಿಗಳು
ಔಷಧಿಗಳು ಆದಷ್ಟು ಸ್ವಲ್ಪ ಜನರಿಕ್ಸೇ ಹೊಡ್ಕೋಬೇಕು.
ಲೆಸ್.
ಓವರ್ ಡೋಸ್ ಫಸ್ಟ್ ಹೊಡೆದ್ಬಿಟ್ರೆ ಲೇಟ್ ಲೇಟರ್ ಆನ್ ನಮಗೆ ಬೇರೆ ಮದ್ದುಗಳು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ಕಾಸ್ಟ್ಲಿ ಮದ್ದು, ಒಳ್ಳೆ ಮದ್ದು, ಗ್ರೇಸಿಯಾ, ಬೆನಿವಿಯಾ ಎಲ್ಲ ಗ್ರೂಪ್ ತ್ರೀ ಮಾಲಿಕ್ಯೂಲ್ಸ್ ಎಲ್ಲ ಒಂದೇ ಸರ್ತಿ ಹೊಡೆದ್ಬಿಟ್ರೆ ವೈರಸ್ಸೇ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ, ಯಾವುದೇ ಥರ ಪರಿಣಾಮ ಬೀರಲ್ಲ. ಕೀಟನಾಶಕಗಳು ಕೀಟಗಳ ಮೇಲೆ ಕೆಲಸ ಮಾಡಲ್ಲ, ಸಕ್ಕಿಂಗ್ ಪೆಸ್ಟ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗ್ರೇಸಿಯಾ, ಬೆನಿವಿಯಾ, ಸಿನಿವಾ ಇದೆಲ್ಲನೂ ಗ್ರೂಪ್ ತ್ರೀ ಮಾ ಗ್ರೂಪ್ ತ್ರೀ ಇನ್ಸೆಕ್ಟಿಸೈಡ್ ಆಗಿರೋದ್ರಿಂದ ಒಂದು ಕ್ರಾಪ್ಗೆ ಯಾವುದಾದ್ರೂ ಒಂದು ಸ್ಪ್ರೇ ಹೋಗಬೇಕು.
ಇನ್ಸೆಕ್ಟಿಸೈಡ್ಸ್. ಹ್ಞೂ ಹ್ಞೂ ಹ್ಞೂ
ಹಿಂದಿಂದನೇ ಎಲ್ಲ ಗ್ರೂಪ್ ಗ್ರೂಪ್ ತ್ರೀನೇ ಹೋದರೆ ನಮಗೆ ವೈರಸ್ ಬಂದೇ ಬರುತ್ತೆ, ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಾ ಕ್ರಾಪ್ ಲಾಸ್ ಆಗುತ್ತೆ.
ಓಕೆ. ಸೊ ಇನಿಷಿಯಲಿ ಫಸ್ಟ್ ಝೀರೋಯಿಂದ ಸ್ಟಾರ್ಟ್ ಮಾಡಬೇಕು. ಫ ಕಡೆ
ಹ್ಞೂ, ಇಮ್ಡಾಕ್ಲೋಪಿಡ್ಡು ಸೂಪರ್ ಕಾನ್ಫಿಡರಿಂದ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಲಾಸ್ಟಾಗಿ ನಾವು ಒಳ್ಳೆ ಇನ್ಸೆಕ್ಟಿಸೈಡ್ ಹೋಗ್ಬೇಕು.
ಗ್ರೂಪ್
ಎತ್ತ ಎತ್ತ ತಕ್ಷಣ ಓವರ್ ಡೋಸ್ ಹೊಡೆದ್ರೆ ಅಂದರೆ ಗ್ರೇಸಿಯಾ ಬೆನಿವಿಯಾ ಇಂಥ ಹೊಡೆದ್ವಿ ಅಂದರೆ ನಮಗೆ ಸ್ವಲ್ಪ ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ, ಸಕ್ಕಿಂಗ್ ಪೆಸ್ಟ್ಗೆ ಸ್ವಲ್ಪ ಆಹಾರ ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ
ಇನ್ಸೆಕ್ಟಿಸೈಡ್ಸ್ ಆಹಾರ ಆಗ್ಬಿಡ್ತಾವೆ ಅದಕ್ಕೆ.
ಸರ್, ಇದು ಸರ್ ಸ್ವಲ್ಪ ನಿಮ್ಮ ಕ್ರಾಪ್ ತೋರಿಸ್ತೀರಾ ಹೆಂಗೆ ಬಂದಿದೆ ಅಂತ?
ಕ್ರಾಪ್ ಎಲ್ಲ ಚೆನ್ನಾಗಿದೆಪ್ಪ ನಮ್ಮದು, ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗಿತ್ತು, ನಮಗೆ ಸಮಯ ಇಲ್ಲ ಅದಕ್ಕೋಸ್ಕರ.
ಫ್ರೂಟ್ ಸೆಟ್ಟಿಂಗು. ಹ್ಞೂ ಹ್ಞೂ
ಈ ಎಚ್ ಎಮ್ ಕ್ಲಾಸ್ ಅವರು ಮುಕುಂದು ಲೇಟಾಗಿ ಬಿಡುತ್ತಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಕೆಳ ಕೆಳಗಡೆ ಕಡಿಮೆ ಇದೆ. ನಮ್ಮ ಭರವಸೆ ಇದೆ ಮೇಲೆ ಬರುತ್ತಂತ.
ಅಂದರೆ ಗಿಡ ಕೆಳಗಡೆ ಕಡಿಮೆ ಬರುತ್ತೆ, ಬರ್ತಾ ಬರ್ತಾ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ,
ಹಾಂ ಹಾಂ ಹಾಂ
ಚೆನ್ನಾಗಿದೆಪ್ಪ, ಚೆನ್ನಾಗಿದೆ. ನಮಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ರೇಟ್ ನೋಡಬೇಕು
ಇದು ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ವುಡ್ಡಲ್ಲಿ.
ವಡ್ಡಳ್ಳಿ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಇವಾಗಿರೋ ಕಾಸ್ಟ್ ಆಫ್ ಪ್ರೊಡಕ್ಷನ್ ಲೆಕ್ಕ ಹಾಕಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಮಿನಿಮಮ್ ಹೋಗೇ ಹೋಗ್ಬೇಕು.
ಓಕೆ, ಮಿನಿಮಮ್ ಮುನ್ನೂರು ರೂಪಾಯಿ ಹೋಗಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ,
ಬಟ್ ಇವಾಗ ಇವತ್ತು ರೇಟ್ ನೋಡಿಕೊಂಡ್ರೆ ಐವತ್ತು ಐವತ್ತರಿಂದ ನೂರು ನೂರೈವತ್ತಿದೆ
ಲಾಸ್ ಆಗುತ್ತಪ್ಪ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗುತ್ತೆ,
ಸರ್. ನಿಮ್ದು ಇನ್ನು ಇನ್ನೂ ಬರೋದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗುತ್ತಲ್ಲ?
ಇನ್ನೂ ಆಗುತ್ತೆ.
ಸೊ ಏನು ಹೋಗಿ ಏನಾಗ್ಬೋದು ರೇಟುಗಳು ಏನಾದರೂ ಕ್ಯಾಲ್ಕುಲೇಟ್ ಮಾಡೋಕ್ಕಾಗುತ್ತಾ?
ನಮ್ಮ ಬಂಡವಾಳ ನಮ್ಗೆ ಬರುತ್ತೆ ಅನ್ನೋ ಭರವಸೆ ಇದೆ, ಅದ್ರ ಮೇಲೆ ದೇವ್ರ ಇಚ್ಛೆ.
ಹ್ಞೂ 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 ಓಕೆ.
ನಾವು ಇಂಟರ್ ಕಲ್ಟಿವೇಶನ್ ಮಾಡಿದ್ವಿ, ಮ್ಯಾಂಗೋ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮ್ಯಾಂಗೋದಲ್ಲಿ ನಮ್ಗೆ ಸ್ವಲ್ಪ ಬಂದಿದೆ. ನಾನು ರೈತರಿಗೆ ಸಜೆಷನ್ ಮಾಡಬೇಕಂದ್ರೆ ಒಂದೇ ಒಂದು ಒಂದೇ ಕ್ರಾಪ್ ನಂಬ್ಕೋಬೇಡಿ, ಮೋನೋ ಕ್ರಾಪು ಸೋಲೋ ಕ್ರಾಪ್ ಹಾಕ್ಬೇಡಿ. ಇಂಟರ್ ಕಲ್ಟಿವೇಶನ್ ಮಾಡಿ, ಮ್ಯಾಂಗೋ ಹಾಕಿ, ಸಪೋಟ ಹಾಕಿ, ಇಂಥವು ಹಾಕ್ಕೊಂಡು ಸ್ವಲ್ಪ ಖರ್ಚುಗಳಿಗೆ ತಗೋಬೇಕು.
ಹ್ಞೂ ಹ್ಞೂ
ನಾವು ಹಂಗೆ ಮಾಡಿದ್ವಿ, ಮ್ಯಾಂಗೋ ಹಾಕಿದ್ದೀವಿ, ಮ್ಯಾಂಗೋದಲ್ಲಿ ಬಂದಿರೋ ಬಂಡವಾಳನ ಇದಕ್ಕೆ ಹಾಕಿದ್ದೀವಿ.
ಅಂದರೆ
ಅಕಸ್ಮಾತ್ ಲಾಸ್ ಆದರೂ ನಮಗೆ ವರಿ ಅನ್ಸಲ್ಲ.
ಹ್ಞೂ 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 ಹ್ಞೂ
ನೋಡೋಣ, ಅದ್ರ ಮೇಲೆ ದೇವರು
ಓಕೆ.
ದೇವ್ರಿಗೆ ಬಿಟ್ಟಿದ್ದು ಅಂತೂ ಮಾಡಿದ್ವಿ ಅಷ್ಟೇ. ನಮ್ಮ ವೃತ್ತಿ ತರ್ಟಿ ಇಯರ್ಸಿಂದ ನಾವು ಟೊಮೊಟೊ ಮಾಡ್ತಾ ಇದ್ದೀವಿ, ಮಾಡ್ತಾನೆ ಇದ್ದೀವಿ, ನಮ್ಗೇನು ತೊಂದರೆ ಏನಾಗಿಲ್ಲ.
ಹ್ಞೂ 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 ಹ್ಞೂ
ಯಾವ
ಸರ್, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕಡೆಯಿಂದ ನಿಮ್ಗೇನಾದ್ರು ಸೌಲಭ್ಯಗಳು ಸಿಕ್ಕಿದೆಯಾ?
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂದರೆ ಅದೇ ಎರಡು ಸಾವಿರ ರೂಪಾಯಿ ಮೋದಿ ಹಾಕ್ತಾ ಇದ್ದಾರೆ, ಅದು ಸ್ವಲ್ಪ ಅನುಕೂಲ ಆಗಿದೆ.
ಅಲ್ಲ, ಕೃಷಿ ಸಾಲ ಮನ್ನಾ ಆ ಥರ ಏನಾದರೂ ಆಗಿ ಬ ನಿಮ್ಗೆ ಬಂದಿದೆಯಾ ಅಂತ ಮುಂಚೆ ಯಾವಾಗಾದರೂ?
ನಮಗೇನು ಬಂದಿಲ್ಲ.
ಹಾಂ ಹಾಂ
ನಮ್ಮ ತಂದೆಯವರು ಇದ್ದಾಗ ಏನಾದರೂ ಬಂದಿದೆ, ನನ್ನ ನಮ್ಮ ಇವಾಗ ಏನು
ಹ್ಞೂ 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 ಸರ್, ಪ್ರೆಸೆಂಟ್ ಈಗ ಸರ್ ಈಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ.
ಹಾಂ, ಅದು ಬೇಡ, ಅದು ಬೇಡ, ಅದು ಬೇಡ.